Audio Jungle. Audio Jungle.
Shri M B Patil ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ಎನ್ಎಸ್ಎಸ್ ಘಟಕದ ವತಿಯಿಂದ ಹಿಂದುಳಿದ ವರ್ಗಗಳ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷಾ ಪೂರ್ವ ಜಾಗೃತಿ ಜಾಥಾ ಅಭಿಯಾನ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಕಲಿಕೇರಿ ಗ್ರಾಮದಲ್ಲಿರುವಂತಹ ಶ್ರೀ ಎಂ ಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯ ಎನ್ಎಸ್ಎಸ್ ಘಟಕದ ವತಿಯಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಜಾಗೃತಿ ಜಾಥಾವನ್ನು ಮುಂಡರಗಿ ತಾಲೂಕು ವ್ಯಾಪ್ತಿಯ ಮಲ್ಲಿಕಾರ್ಜುನಪುರ, ಬಾಗೇವಾಡಿ ಹಾಗೂ ಜಾಲವಾಡಗಿ ಗ್ರಾಮಗಳಲ್ಲಿ ಜಾಗೃತಿ ಕೈಗೊಂಡು ಗ್ರಾಮಗಳ ಮನೆ ಮನೆಗೆ ಭೇಟಿ ನೀಡಿ ಪ್ರತಿ ಕುಟುಂಬಗಳಿಗೂ ಹಿಂದುಳಿದ ವರ್ಗಗಳ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಉದ್ದೇಶ ಮತ್ತು ಸಮೀಕ್ಷೆದಾರರಿಗೆ ಸೂಕ್ತ ಮಾಹಿತಿಯನ್ನು ಒದಗಿಸುವ ಮೂಲಕ ಸಹಕರಿಸಿ ಸರ್ಕಾರದ ಉದ್ದೇಶ ಈಡೇರಿಕೆಗೆ ಕೈಜೋಡಿಸುವಂತೆ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀಮತಿ ಮೇಘಾ ಎಂ ಪಾಟೀಲ್, ಎನ್ಎಸ್ಎಸ್ ಘಟಕದ ಕಾರ್ಯಕ್ರಮದ ಅಧಿಕಾರಿ ಶಂಭುಲಿಂಗಯ್ಯ ಮುಂಡರಗಿ ಮಠ್, ಉಪನ್ಯಾಸಕರು ಮತ್ತು ಸಿಬ್ಬಂದಿಯವರು, ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮರಿಯಜ್ಜ ಎಂಎಚ್.
ಆಧಾರ್ ಕಾರ್ಡ್ ಮಾಡಿಸಿರ್ಬೇಕು, ಆಧಾರ್ ಕಾರ್ಡ್ ಲಿಂಕ್ ಇರ್ಬೇಕು ಫೋನಿಗೆ. ಜಾತಿ ಗಣತಿ ಮಾಡಕ್ಕೆ ಸೋಮವಾರ
ಬರ್ರೋ ಆ ಕಡೆ.
ಸರ್ ಬರ್ತಾರೆ.
ಅವೆಲ್ಲ ಅರವತ್ತು ಪ್ರಶ್ನೆ ಕೇಳ್ತಾರೆ.
ನಮ್ಮ ಹುಡುಗ್ರ ಒಂದನೇ ಎರಡನೇ ಸಾಲಿ ಹೊಂಟತಮ್ಮ. ಇನ್ನು ನಾಳೆ ಪೂರ್ಣ ಇರ್ಬೇಕ. ಅವ ಆಧಾರ್ ಕಾರ್ಡ್ ತೊಗೊಂಡ್ರೆ ನಮ್ಮ ನಂಬರ್ ಲಿಂಕ್ ಕೊಟ್ಟಿವಿ.
ಎಲ್ಲಾರ್ದು. ಹ್ಞೂ.
ಅದನ್ನ ಕೇಳಿದ್ರಿ. ಅವ್ರ ಪ್ರಶ್ನೆ ಕೇಳ್ತಾರ್ರಿ ಅವತ್ತು ಬಂದ ಸೋಮವಾರ ಬಂದು ಕೇಳ್ತಾರ, ಅದನ್ನ ಉತ್ತರ ಹೇಳ್ರಿ.
ಆಯ್ತು, ಕೇಳಿ ಬರ್ರಿ, ಹೇಳ್ತೀನಿ. ಆಯ್ತು, ನಮ್ಮ ನಂಬರ್ ಒಂದೇ ನಂಬರ ಕೊಡ್ತೀವಿ.
ಒಟ್ಟ ಲಿಂಕ್ ಮಾಡಿಸ್ರಿ ಬಂದಂತ ಏನ್.
ಮೊದ್ಲ ನಂಬರ್ ತಪ್ಪಾಗಿದ್ವ ಮಾಡ್ಸೀವಿ. ಆಧಾರ್ ಕಾರ್ಡಿಗೆ ಫಸ್ಟ್ಗೆ ಕೊಟ್ಟಿದ್ದಿಲ್ಲ ನಂಬರ್. ಆಧಾರ್ ಕಾರ್ಡಿಗೆ ನಂಬರ್ ಲಿಂಕ್ ಬೇಕಂತ ಫಸ್ಟ್.
ಅಲ್ಲೇ ಐತ್ರಿ ನಮ್ಮ ಕುಟುಂಬ.
ಹೌದನ್ರಿ? ಒಟ್ಟು ಎಷ್ಟು ಜನ ಅದ್ರಿ?
ಆ ಏಳು ಮಂದಿ ಅದೀವಿ.
ಏಳು ಮಂದಿ. ಏಳು ಮಂದಿ ಆಧಾರ್ ಕಾರ್ಡ್ ಅದಾರೆ?
ಹ್ಞೂ, ಇಷ್ಟರು ಅದಾರ.
ಅದಕ್ಕೆ ನಂಬರ್ ಲಿಂಕ್
ಎಲ್ಲ
ಫೋನ್ ನಂಬರ್ ಲಿಂಕ್.
ಮಾಡಿದ್ದಾರೆ?
ಹ್ಞೂ, ಎಲ್ಲ ಅದಾವ.
ಮನೆಗೆ ಯಾರ್ದು ಆಧಾರ್ ಕಾರ್ಡ್ ಎಲ್ಲರೂ ಅದ್ರ ಒಟ್ಟು.
ಹ್ಞೂ.
ಸರ್ಕಾರದ ಸೌಲಭ್ಯಗಳನ್ನ ಕೊಡ್ಲಿಕ್ಕೋಸ್ಕರ ಸೋಮವಾರ ದಿನ ಒಂದು ಸಮೀಕ್ಷೆ ಮಾಡಕ್ ಬರ್ತಾರೆ.
ತೆಗಿ.
ಇಲ್ಲ ರೀ, ವಿಡಿಯೋ ಮಾಡಕತ್ತೀನಿ.
ನೀವು ಅವ್ರಿಗೆ ಏನ್ ಕೊಡ್ಬೇಕ್ರಿ? ಮಾಹಿತಿ ಕೊಡ್ಬೇಕ. ನಿಮ್ಮ ಮನ್ಯಾಗ ಎಷ್ಟ್ ಜನ ಅದ, ಎಷ್ಟ್ ಜನ ಕೆಲಸ ಏನ್ ಮಾಡ್ತಾ ಇದಾರ ಕೆಲಸ, ನಿಮ್ಗೆ ಸರ್ಕಾರದ ಸೌಲಭ್ಯ ಸಿಕ್ಕಿದೆ ಇಲ್ಲ, ಇದನ್ನ ಕೇಳ್ತಾರ.
ಹ್ಞೂ.
ಸೋಮವಾರ ದಿನ ಬರ್ತಾರೆ.
ಹ್ಞೂ.
ನೀವು ಸರಿಯಾದ ಮಾಹಿತಿಗೆ ನೀವು ಮಾಹಿತಿಯನ್ನ ಕೊಡ್ಬೇಕ.
ಹ್ಞೂ.
ಆ
ಹ್ಞೂ.
ಅವ್ರು ಕೇಳುವಂಥ ಪ್ರಶ್ನೆ ಎಲ್ಲಕ್ಕೂ ಉತ್ತರ ಕೊಡ್ರಿ.
ಯಾವ್ದೇ ಕಾರಣಕ್ಕೂ ನೀವು ಇದು ಮಾಡಕ್ ಎಲ್ಲಾ ಪ್ರಶ್ನೆಗಳಿಗೆ ನೀವು ಮಾಹಿತಿಯನ್ನ ಕೊಡ್ಬೇಕ್ರಿ.
ಹಾಂ.
ಹ್ಞೂ, ಕೊಡ್ತೀವಿ.
ಆ ಸರ್ಕಾರ ನಿಮ್ಗೋಸ್ಕರನೇ ಯೋಜನೆ ಹಾಕೊಂಡೈತಿ. ಯಾರು ಬಡವ್ರು ಅದ್ರಲ್ಲ ಅವ್ರಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತೆ ಮಕ್ಕಳಿಗೆ ಒಂದ್ ಸ್ವಲ್ಪ ಹಾ ಹಿಂದುಳಿದಾರ, ಹಿಂದುಳಿದ ವರ್ಗ.
ಹಿಂದುಳಿದಾರೋ ಅಥವಾ ಏನೈತೆ, ಅವ್ರ ಮನೆ ಪರಿಸ್ಥಿತಿ ಏನೈತಿ
ಸೊ
ಹ್ಞೂ, ಹ್ಞೂ.
ಅನ್ನೋದ್ರ ಬಗ್ಗೆ ಜಾಗೃತಿಯನ್ನ.
ಸೊ ಇದು ಪರಿಸ್ಥಿತಿಯನ್ನ ಇಟ್ಕೊಂಡು, ಸರ್ಕಾರ ಮುಂದೆ ಇಟ್ಕೊಂಡು ಅವ್ರಿಗೆ ನೇರವಾಗಿ ಯೋಜನೆಗಳನ್ನ ನಿಮ್ಗೆ ಮುಟ್ಟಿಸ್ಬೇಕಂತೇಳಿ, ಅಂದ್ರೆ ಸೌಲಭ್ಯ ಅದಕ್ಕೆ ಇದು ಮಾಡಾಕ್ತೈತಿ.
ಹ್ಞೂ, ಹ್ಞೂ. ಹ್ಞೂ.
ನೀವು ಸೋಮವಾರ ದಿನ ಬಂದಂತ ಪ್ರಶ್ನೆಗಳಿಗೆ ಸರಿಯಾದ ಮಾಹಿತಿಯನ್ನು ಒದಗಿಸಿ ಸಾಕು ನೀವು.
ಫೋಟೋ ತಕೊಂಡು ಹೇಳ.
ಹ್ಞೂ.
ಆಯ್ತು.
ನಾವು ಶ್ರೀ ಎಂ ಬಿ ಪಾಟೀಲ್ ಪದವಿ ಪೂರ್ವ ಕಾಲೇಜು ಕಲ್ಕೇರಿಲಿಂದ ಬಂದೀವಿ. ಸಮೀಕ್ಷೆ ಬಗ್ಗೆ ಜಾಗೃತಿಯನ್ನು ಮೂಡ್ಸಕ್ಕೆ ಬಂದೀವಿ. ಸೋಮವಾರಲಿಂದ ಹೈಸ್ಕೂಲ್ ಟೀಚರ್ಸ್ ಸಮೀಕ್ಷೆ ಮಾಡಕ್ಕೆ ಬರ್ತಾರೆ. ನಿಮ್ಮ ಮನ್ಯಾಗ ಆಧಾರ್ ಕಾ ನಿಮ್ಮ ಬಗ್ಗೆ ಮಾಹಿತಿ ಕೇಳ್ತಾರೆ. ನಿಮ್ಮ ಆಧಾರ್ ಕಾರ್ಡ್ ಅವ್ರ ಬಗ್ಗೆ ಮಾಹಿತಿ ಕೊಡ್ರಿ. ಅವ್ರು ಕೇಳೋ ಅರವತ್ತು ಪ್ರಶ್ನೆಗೂ ನೀವು ಉತ್ತರ ಕೊಡಬೇಕು. ಫೋನ್ ನಂಬರ್ ಆಧಾರ್ ಕಾರ್ಡ್ಗೆ ಲಿಂಕ್ ಇರ್ತಾವಲ್ರಿ, ಅಂಥವನ್ನ ಕೊಡ್ಬೇಕು ರೀ. ಒಂದು ವೇಳೆ ನಿಮ್ಮ ಮನ್ಯಾಗ ಆರು ವರ್ಷದ ಮಕ್ಕಳು ಆಧಾರ್ ಕಾರ್ಡ್ ಮಾಡಿಸಿಲ್ಲ ಅಂದ್ರೂ ಮಾಡಿಸ್ರಿ. ಅದು ರಸೀದಿ ಕೊಡ್ತಾರಲ್ಲ, ಆ ರಸೀದಿನ ಕೊಡ್ಬೇಕು ರೀ ಅವ್ರ ಕೈಗೆ.
ಆರು ವರ್ಷ ಮೇಲ್ಪಟ್ಟೆಲ್ಲ ಮಕ್ಕಳು.
ಹಾಂ ರೀ.
ಶರಣರಿಗೊಲಿದನು ಮೈಲಾರಲಿಂಗ, ಏಳು ಕೋಟಿ ಉದೋ ಮೈಲಾರಲಿಂಗ. ಮುಂಜಲಿ ಜಾವು ಪಳ ಪಳ ಹೊಳೆಯುವ, ಮುಂಜಲಿ ಜಾವು ಪಳ ಪಳ ಹೊಳೆಯುವ, ಹೋಳಿಗೆ ತುಪ್ಪ ನೈದ್ಯ ಸ್ವಾಮಿ, ಹೋಳಿಗೆ ತುಪ್ಪ ನೈದ್ಯ ಸ್ವಾಮಿ, ಏಳು ಕೋಟಿ ಉದು ಮೈಲಾರಲಿಂಗ. ಭಂಡಾರ ಕುಂಕುಮ ನಚ್ಚಿ ಬೇಡಲು ಒಲಿದನು ಮೈಲಾರಲಿಂಗನು ಶರಣು, ಒಲಿದನು ಮೈಲಾರಲಿಂಗನು ಶರಣು. ಹುಣ್ಣಿಮೆ ಪೂಜಾ ಪಡಿವಂತ ಲಿಂಗ, ಹುಣ್ಣಿಮೆ ಪೂಜಾ ಪಡಿವಂತ ಲಿಂಗ, ಏಳು ಕೋಟಿ ಉದೋ ಮೈಲಾರಲಿಂಗ. ಚಂದ್ರ ಚೋಡಕ ಮೈಲಾರಲಿಂಗ, ಪರಮ ಪುನೀತ ಮೈಲಾರಲಿಂಗ, ಲೋಕವ ಕಾಯ್ದನು ಏಳು ಕೋಟಿ ಲಿಂಗ, ಲೋಕವ ಕಾಯ್ದನು ಏಳು ಕೋಟಿ ಲಿಂಗ. ಬರಣು ನಿನಗೆ ಮೈಲಾರಲಿಂಗ. ಭಂಡಾರ ಕುಂಕುಮ ನಚ್ಚಿ ಬೇಡಲು, ಭಂಡಾರ ಕುಂಕುಮ ನಚ್ಚಿ ಬೇಡನು, ಒಲಿಯುವ ಮೈಲಾರ ನಿನಗೋ ಶರಣು, ಒಲಿಯುವ ಮೈಲಾರ ನಿನಗೂ ಶರಣು. ಏಳು ಕೋಟಿ ಉದು ಮೈಲಾರಲಿಂಗ, ಏಳು ಕೋಟಿ ಉದು ಮೈಲಾರಲಿಂಗ. ಲೋಕದ ತಳ್ಳುರಿ ಆರಿಸು ಲಿಂಗ, ಭಕ್ತಿಯ ಬೆಳಕು ನೀಡೋ ಲಿಂಗ. ಲೋಕದ ತಳ್ಳುರಿ ಆರಿಸು ಲಿಂಗ, ಭಕ್ತಿಯ ಬೆಳಕು ಕೊಡುವೋ ಲಿಂಗ. ಕೈಯ ಹಿಡಿದು ನಡೆಸುವ ಲಿಂಗ, ಕೈಯನ ಹಿಡಿದು ನಡೆಸುವ ಲಿಂಗ. ಏಳು ಕೋಟಿ ಉದೆ ಮೈಲಾರಲಿಂಗ, ಏಳು ಕೋಟಿ ಉದೆ ಮೈಲಾರಲಿಂಗ. ಬಂಡರ ಕುಂಕುಮ ನಚ್ಚಿ ಬೇಡಲು, ಬಂಡರ ಕುಂಕುಮ ನಚ್ಚಿ ಬೇಡಲು, ಒಲಿಯುವ ಮೈಲಾರ ಲಿಂಗಗ ಶರಣು. ಏಳು ಕೋಟಿ ಉದೋ ಮೈಲಾರಲಿಂಗ.
ಈಗ.